ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಗುರುಸಿದ್ದಾಪುರ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಕೆಸಿ ಗುರುಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ಶಿವಮೂರ್ತಿ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀಮತಿ ಪದ್ಮ, ಸದಸ್ಯರುಗಳಾದ ಶ್ರೀಮತಿ ಪ್ರಮೀಳಾ, ಶ್ರೀಮತಿ ಗಂಗಮ್ಮ, ಶ್ರೀಮತಿ ಬಸಮ್ಮ, ಶ್ರೀಮತಿ ಮಂಜಮ್ಮ, ಶ್ರೀಮತಿ ಚಂದ್ರಮ್ಮ, ಶ್ರೀಮತಿ ಮಾರಕ್ಕ, ಶ್ರೀಮತಿ ಕರಿಬಸಮ್ಮ, ರಮೇಶ್, ಹಳ್ಳಿ ಚೌಡಪ್ಪ, ಆರ್ ಆನಂದ್, ಸತೀಶ್ ನಾಯಕ್, ಬೊಮ್ಮಪ್ಪ, ಮಂಜಪ್ಪ ಇನ್ನು ಮುಂತಾದ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಾದ ಪಿಡಿಒ ವಾಸು, ಕಾರ್ಯದರ್ಶಿಗಳಾದ ಮಂಜಣ್ಣ, ಎಸ್ಡಿಎ ಕರಿಯಪ್ಪ ಇನ್ನು ಮುಂತಾದವರು. ಜಗಳೂರು ಪಟ್ಟಣದ ಶಾಸಕರ ಜನಸಂಪರ್ಕ ಕಚೇರಿ ಮುಂಭಾಗದಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗುರುಸ್ವಾಮಿ ಅವರು ಹಾಗೂ ಸದಸ್ಯರುಗಳಿಂದ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪ ಅವರಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕೆಪಿ ಪಾಲಯ್ಯರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಕೆಎಚ್ ಗಿರೀಶ್, ಟಿ ರಮೇಶ್, ಜೀವಗೌಡ, ಹನುಮಂತಪ್ಪ, ಮಾಗಡಿ ರಂಗಪ್ಪ, ನಾಗರಾಜ್, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಿ ಮಹೇಶ್, ಸಣ್ಣ ಸೂರಜ, ಅಟ್ಟಿ ತಿಪ್ಪೇಸ್ವಾಮಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟಕ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ, ಕನ್ನಡ, ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಗುರುಸಿದ್ದಾಪುರ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾದ ಕೆಸಿ ಗುರುಸ್ವಾಮಿ ಅವರು ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದರು. ಪಂಚಾಯತಿ ಪರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಪಂಚಾಯತಿನ ಎಲ್ಲ ಸದಸ್ಯರನ್ನು, ಎಲ್ಲ ಗ್ರಾಮಗಳು ಕುಡಿಯೋ ನೀರಿಂದು ಮತ್ತು ಚರಂಡಿ ವ್ಯವಸ್ಥೆ, ಬೇರೆ ಏನೇ ಏನಾರ ಕೆಲಸಗಳಿದ್ರೆ ಎಲ್ಲವೂ ಮೂಲಭೂತ ಸೌಕರ್ಯ ಏನು ಬಂದ್ರೂ ಎಲ್ಲ ಜನಗಳು ತಲುಪಂಥದ್ದು, ಜನಗಳಿಗೆ ಒಳ್ಳೆ ಅಭಿವೃದ್ಧಿ ಕೆಲಸ ಊರಾಗ ಆಗಂಥದ್ದು, ಏನು ಬಂದು ಸರ್ಕಾರ ಬಂದು ಬರುವಂಥ ಕೆಲಸ ಎಲ್ಲವೂ ಎಲ್ಲ ಊರಿಗೂ ಹಂಚಿ ಮಾಡಿಕೊಡ್ತೇನೆ. ಎಲ್ಲ ಸದಸ್ಯರನ್ನು ಕೇಳಿ, ಊರಿಗೆ ಗ್ರಾಮದಾಗ ಎಲ್ಲೆಲ್ಲಿ ತೊಂದರೆ ಐತೆ ಅವ್ರನ್ನೆಲ್ಲ ಕೇಳಿ, ಅವ್ರ ವಿಚಾರ ಮಾಡಿ ಹುಡುಕಿಸಿ ಎಲ್ಲ ಚೆನ್ನಾಗಿ ಕೆಲಸ ಮಾಡೋಣ ಅಂತ ನಮ್ಮ ಆಸೆ ಐತೆ ಸರ್.
ತಮ್ಮ ಹೆಸರು?
ನಮ್ಮ KC Guruswamy Magadi.